ಗಣೇಶ ಚತುರ್ಥಿಯ ಪರವಾಗಿ ಡಾ ಶ್ರೀ ಶ್ರೀ ಬಾಗವಾನ್ ವಿಷ್ಣು ದತ್ತ ನವಶಕ್ತಿ ಪೀಠಂ(ರಿ) ಮುಖ್ಯ ಪೀಠಾಧಿಪತಿಗಳನ್ನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಕಾನೂನು, ಮಾಹಿತಿ ಹಕ್ಕು ಮತ್ತು ಮಾನವ ಹಕ್ಕುಗಳ ಇಲಾಖೆ ಉಪಾಧ್ಯಕ್ಷ ಡಾ. ಯೂನಸ್ ಜೋನ್ಸ್ ನಟ, ಸಾಹಸ ನಿರ್ದೇಶಕ, ನಿರ್ಮಾಪಕ ಅಹಿಂದ ಸಂಚಾಲಕರು ಕರ್ನಾಟಕ ರಾಜ್ಯ, ಮತ್ತು ಸೂಫಿ ವಲಿಬಾ ಖಾದ್ರಿ ಅಧ್ಯಕ್ಷರು ಕರ್ನಾಟಕ ಸೂಫಿ ಸಂತರ ಸಂಸ್ಥೆ(ರಿ) ಅವರು ಸನ್ಮಾನಿಸಿದರು. ಸ್ಥಳ ನವಶಕ್ತಿ ಪೀಠಂ ಬನಶಂಕರಿ ಬೆಂಗಳೂರು.
ನಮಸ್ಕಾರ, ನಾನು ಡಾಕ್ಟರ್ ಯೂನಸ್ ಜೋನ್ಸ್ ಅಂತ ಕರ್ನಾಟಕ ಪ್ರಾದೇಶಿಕ ಕಾಂಗ್ರೆಸ್ ಕಮಿಟಿಯ ಹ್ಯೂಮನ್ ರೈಟ್ಸ್ನ ಉಪಾಧ್ಯಕ್ಷರಾಗಿರ್ತೀನಿ. ಹೀಗಾಗಿ ಅಹಿಂದಾಗಿ ಸ್ಟೇಟ್ ಕನ್ವೀನರ್ ಆಗಿರ್ತೀನಿ, ಫಿಲ್ಮ್ ಆ್ಯಕ್ಟರ್ ಕೂಡ ಆಗಿರ್ತೀನಿ. ಇವತ್ತು ನಮ್ಮ ಸ್ವಾಮೀಜಿನ ಬಂದು ಭೇಟಿಯಾಗಿದ್ದಕ್ಕೆ ನಮಗೊಂದು ದೊಡ್ಡ ಏನು ಸಂತಸ ತಂದಿದೆ. ಇಬ್ಬರು ಸ್ವಾಮೀಜಿಗಳು ಸೇರಿದ್ದಾರೆ, ಹಿಂದೂ ಮುಸ್ಲಿಮು, ನಾವು ಕ್ರೈಸ್ತರು. ಹೀಗೆ ಸೌಹಾರ್ದತೆ ಕೂಟ ನಡಿಬೇಕು, ದೇಶಾದ್ಯಂತ ದೇಶ ಚೆನ್ನಾಗಿರಬೇಕು ಅನ್ನೋ ಉದ್ದೇಶದಿಂದನೇ ನಾವು ಇವತ್ತು ಮೂರು ಜನ ಸೇರ್ಕೊಂಡಿದ್ದೀವಿ. ಇನ್ನು ಮುಂಬರುವ ದಿನಗಳಲ್ಲಿ ಆ ಗುರು ಸಿಂಗ್ ಸಭಾದಲ್ಲಿ ದೊಡ್ಡ ಪ್ರೋಗ್ರಾಮ್ ಹಮ್ಮಿಕೊಂಡಿದ್ದೀವಿ. ಸ್ವಾಮೀಜಿಯನ್ನ ಇನ್ವೈಟ್ ಮಾಡೋಕ್ಕೆ ನಾವು ಇವತ್ತು ಬಂದಿದ್ದು. ಸ್ವಾಮೀಜಿ, ನಮಸ್ಕಾರ.
ನಾನು ಸೂಫಿ ವಲೀಬಾ ಖಾದ್ರಿ, ಅಖಿಲ ಕರ್ನಾಟಕ ಸೂಫಿ ಸಂತರ ಸಂಘದ ರಾಜ್ಯಾಧ್ಯಕ್ಷ ಮತ್ತು ಚಾಮರಾಜಪೇಟೆ ಟಿಪ್ಪು ಸುಲ್ತಾನ್ ಅರಮನೆಯ ರಸ್ತೆಯ ಬಳಿ ಇರುವಂತಹ 250 ವರ್ಷ ಹಳೆಗಾಲದ ಪ್ರಸಿದ್ಧ ದರ್ಗಾ ಹಜರತ್ ಸೈಯದ್ ಖ್ವಾಜಾ ಹಜರತ್ ಸೈಯದನ ಸಫ್ದರ್ ಅಲಿ ಶಾ ಖಾದ್ರಿ ಬಾಬಾ ಸೈಯದನ ಶಂಶೇರ್ ಅಲಿ ಶಾ ಖಾದ್ರಿ ರಹಮತುಲ್ಲಾ ಮತ್ತು ದರ್ಗಾ ಹಜರತ್ ಖಾಸ್ಗೆ ಪೀರ್, ಈ ದರ್ಗಾದ ಪೀಠಾಧಿಪತಿಯಾಗಿ ಇವತ್ತು ನಾವು ಸ್ವಾಮೀಜಿಯವರ ಆಶ್ರಮಕ್ಕೆ ನಾವು ಇಲ್ಲಿ ಭೇಟಿ ಮಾಡಕ್ಕೆ ಬಂದಿದ್ದೀವಿ. ಶಕ್ತಿ ಪೀಠಂಗೆ ಹೃದಯಪೂರ್ವಕ ಶುಭಾಶಯಗಳನ್ನು ಕೋರುತ್ತೇವೆ. ಮುಂಬರುವ ಗಣೇಶ ಚತುರ್ಥಿ ಹಬ್ಬದ ಎಲ್ಲ ನಮ್ಮ ಹಿಂದೂ ಸ್ನೇಹಿತರು, ಆತ್ಮೀಯರಿಗೆ ಹಾಗೂ ಸಹೋದರ ಸಹೋದರಿಯರಿಗೆ ಈ ಗಣೇಶ ಚತುರ್ಥಿ ಹಬ್ಬವು ಹೊಸ ಸಂತಸ, ಸಂಭ್ರಮ, ಒಳ್ಳೆಯ ಆರೋಗ್ಯ ತರಲಿ ಮತ್ತು ಎಲ್ಲ ನಮ್ಮ ಸೌಹಾರ್ದತೆ, ಸಹಬಾಳ್ವೆ ಬಾಳಲಿ, ಬೆಳಗಲಿ ಅಂತ ಆಶಿಸುತ್ತಾ ಮತ್ತೊಮ್ಮೆ ನಾನು ನಮ್ಮ ಸ್ವಾಮೀಜಿ, ಆತ್ಮೀಯರಾದಂತಹ ಸ್ವಾಮೀಜಿಯವರನ್ನು ಗಣೇಶ ಚತುರ್ಥಿಯ ಹೃದಯಪೂರ್ವಕ ಶುಭಾಶಯಗಳನ್ನು ಕೋರುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಸಹೃದಯ ಪ್ರೀತಿಯ ಬಂಧುಗಳೇ, ನನಗೆ ಸರ್ವ ಧರ್ಮಗಳು ಸಮನ್ವಯ. ನಾನು ಎಲ್ಲ ಧರ್ಮಗಳನ್ನು ಒಂದು ದಿನಕ್ಕೆ ಹೋಲಿಸ್ತೇನೆ. ಪ್ರಾತಃ ಕಾಲ, ಮಾಧ್ಯಾಹ್ನಿಕ ಕಾಲ, ಸಾಯಂಕಾಲ. ಈ ಒಂದು ದಿನದಲ್ಲಿ ಈ ಮೂರೂ ಕಾಲಗಳು ಇಲ್ಲದೆ ಆ ದಿನ ಸಮಾಪ್ತಿ ಆಗಲಾರದು. ಅದಕ್ಕೆ ಸೃಷ್ಟಿ, ಸ್ಥಿತಿ, ಲಯ ಇದಕ್ಕೂ ಹೋಲಿಸ್ತೇನೆ. ಕ್ರಿಶ್ಚಿಯನ್, ಹಿಂದೂ, ಮುಸ್ಲಿಂ ಈ ಮೂರು ಇದ್ದರೆ ಮಾತ್ರ ಸೃಷ್ಟಿ, ಸ್ಥಿತಿ, ಲಯಕ್ಕೆ ಒಂದು ಅರ್ಥ. ನಾನು ಬಹಳಷ್ಟು ವರ್ಷಗಳ ಕಾಲ ಈ ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ ಬರಗಾಲ ಬಂದಾಗ ಸೋದರ ಭ್ರಾತೃತ್ವ ಭಾವನೆಯಿಂದ ಅನೇಕ ಯಜ್ಞಗಳನ್ನ ಮಾಡಿದ್ದೇನೆ. ಅದೆಲ್ಲ ಮಾಧ್ಯಮಗಳು ಪ್ರಚಲಿತವಾಗಿದ್ದೆ. ಬಹುಶಃ ಹತ್ತಾರು ವರ್ಷಗಳ ಹಿಂದೆನೆ ಬರಗಾಲ ಬಂದಾಗ ಸೋದರ ಭಾವನೆಯಿಂದ ಯಜ್ಞಗಳನ್ನು ಮಾಡಿದ್ದೇವೆ. ಅಂದ್ರೆ ಇಲ್ಲಿ ಭ್ರಾತೃತ್ವ ಪ್ರೇಮವೇ ಬೇಕು. ಅಂದ್ರೆ ದೇಶ ಸೇವೆ ಅಂತಂದ್ರೆ ಅದು ಈಶ ಸೇವೆ ಮಾಡಿದ ಹಾಗೆ, ಜನ ಸೇವೆ ಅಂತಂದ್ರೆ ಜನಾರ್ದನ ಸೇವೆ ಮಾಡಿದ ಹಾಗೇನೆ. ಒಂದು ಪಾತ್ರೆ, ನೀರು, ಬೆಂಕಿ, ಈ ಮೂರು ಇದ್ರೆ ಆಹಾರ. ಅಂದ್ರೆ ಸಮಾಜಕ್ಕೆ ಕೊಡುಗೆಯನ್ನು ಕೊಡಬೇಕಾದ್ರೆ ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ ಈ ಮೂರು ಸೇರಿದ್ರೆ ಅನರ್ಘ್ಯ ರತ್ನಗಳಿವು. ಅತ್ಯಂತ ಪ್ರಭಾವಶಾಲಿಯಾಗಿರತಕ್ಕಂತಹ ಸರ್ವ ಧರ್ಮ ಸಮನ್ವಯ ಭಾವನೆಯಿಂದ ಕಂಡಾಗ ನಿಮಗೆ ಅವು ವಜ್ರದ ಹೊಳಪನ್ನ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ನಮಗೆ ಸಂಬಂಧಪಟ್ಟ ಅತ್ಯಂತ ಅಭೂತಪೂರ್ವ ನೋಡಿ ಮುಖದಲ್ಲಿ ಏನು ತೇಜಸ್ಸು ಉಂಟೋ ಅಂತಹ ಮಹಿಮಾನ್ವಿತರು. ಅಂದ್ರೆ ಆಯಾಯ ಆ ಒಂದು ಧರ್ಮದ ಪ್ರಕಾರ ಏನೆಲ್ಲ ಕೂಡ ಅನುಷ್ಠಾನ ಇಟ್ಟು ಬಂದಿರುತ್ತಾರೋ ಅವರ ವರ್ಚಸ್ವಿನೋ, ಯಶಸ್ವಿನೋ, ತೇಜಸ್ವಿನೋ ಮಾತು ಕೂಡ ಮಾಣಿಕ್ಯದ ದೀಪ್ತಿಯಂತೆ ಸಲಾಕೆಯಂತೆ ಪುಟಿದೇಳ್ತಾ ಇತ್ತು. ಇನ್ನು ಡಾಕ್ಟರ್ ಜೋನಸ್ ಅಂತೂ ಹೇಳೋದು ಬೇಡ. ಇನ್ನು ಅವರು ವಿದ್ಯೆಗಳಲ್ಲಾಗಿರಬಹುದು, ಅನೇಕ ಡಾಕ್ಟರೇಟ್ಗಳನ್ನ ಪಡ್ಕೊಂಡಿರ್ತಕ್ಕಂಥವ್ರು. ಅವರ ಭ್ರಾತೃತ್ವ ಪ್ರೇಮ ಇದೆಯಲ್ಲ, ಎಲ್ಲರಲ್ಲೂ ಒಂದಾಗತಕ್ಕಂತಹ ಆತ್ಮೀಯ ಭಾವನೆ ಈ ದಿನ ನಮ್ಮ ಒಂದು ಶಕ್ತಿಪೀಠಕ್ಕೆ, ನವಶಕ್ತಿ ಪೀಠಕ್ಕೆ ಬಂದಾಗ ನಮಗೆ ಬಹಳಷ್ಟು ಆನಂದ, ಖುಷಿ, ಸಂತೋಷ ತಂದದ್ದು. ಸಕ್ಕರದ ಸಕ್ಕರೆಗೆ ಕನ್ನಡದ ಕತ್ತುರಿ ಸೇರಿದರ ಸವಿ ಅದನ್ನು ಕೇಳಬೇಕೆ, ವಾಲ್ಮೀಕಿ ಜೊತೆಯಲ್ಲಿ ಪಂಪನಂ ಕಲಿತಲ್ಲಿ ಆಗುವ ಅಮಿತಾನಂದ ನಾ ಹೇಳಬೇಕೆ. ಹೊಸ ಚಿಗುರು ಹಳೆ ಬೇರು ಕೂಡಿದರೆ ಮರದ ಸೊಬಗು, ಹೊಸ ಯುಕ್ತಿ ಹಳೆ ತತ್ವ ಒಡಗೂಡಿದರೆ ಧರ್ಮ. ಹಾಗಾಗಿ ಅಂತ ಎಲ್ಲವನ್ನೂ ಸೇರಿದಾಗ ಒಂದು ಮರದಲ್ಲಿ ಬೇರು, ಕಾಂಡ, ಪುಷ್ಪ, ಹಣ್ಣು, ಹೂವು ಇದು ಸೇರಿದ್ರೆ ಒಂದು ಮರ. ಹಾಗೆ ಎಲ್ಲ ಧರ್ಮಗಳು ಈ ಸಮತ್ವ ಭಾವನೆಯಿಂದ ನೋಡಿದಾಗ ದೇಶ ದೇಶದ ಎಲ್ಲ ಜನರು ಸೌಖ್ಯದಿಂದ ಬಾಳುವಂಥದ್ದು, ದೇಶ ದೇಶದ ಎಲ್ಲ ಜನರು ಪ್ರೀತಿ, ಪ್ರೇಮ, ವಾತ್ಸಲ್ಯದಿಂದ ಬಾಳುವಂಥದ್ದು. ಅಂತಹ ಗಣಪತಿಯ ವಿಶೇಷವಾಗಿರತಕ್ಕಂಥ ಈ ಚೌತಿಯಂದು ಹಬ್ಬ ಆಚರಣೆ ಮಾಡ್ತಾ ಇರತಕ್ಕಂತಹ ಎಲ್ಲ ನನ್ನ ಆತ್ಮೀಯ ಬಂಧುಗಳು ಕೂಡ ನಮ್ಮ ಮೂರು ಧರ್ಮಗಳ ಪರವಾಗಿ ನಿಮಗೆ ಶುಭಾಶೀರ್ವಾದವನ್ನ ಈ ಸಂದರ್ಭದಲ್ಲಿ ಮಾಡ್ತೇನೆ. ಶುಭಂ ಭೂಯಾತ್, ಒಳಿತಾಗಲಿ.